ಇದು?
ಸರ್, ಇದು ಸ್ಪಾರ್ಕ್ 2009 ಮಾಡಲು, FC insurance ಅವರೇ ಮಾಡ್ಕೊಳ್ಳಂಗಿದೆ. ಆಸ್ it is 85,000 ಕೊಟ್ಬಿಡೋಣ.
85,000 ರೂಪಾಯಿಗೆ.
FC insurance ಅವರೇ ಮಾಡ್ಕೊಳ್ಳಿ. ಇದರಲ್ಲಿ AC ಇದೆ, ಪವರ್ ಸ್ಟೇರಿಂಗ್ ಇದೆ, ಪವರ್ ವಿಂಡೋ ಇದೆ, ಮ್ಯಾಗ್ ವೀಲ್ ಇದೆ, ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ. ಇಲ್ಲ FC ಇನ್ಶೂರೆನ್ಸ್ದು ಏನು ಖರ್ಚು ಕೊಟ್ಟರೆ ನಾವೇ, ನಮ್ಮ ಏಜೆಂಟ್ ಇದ್ದಾರೆ, ನಾವೇ ಮಾಡಿಸ್ಕೊಡ್ತೀವಿ.
ಓಕೆ ಸರ್, ಮತ್ತೊಂದು ಆಲ್ಟೋ ನೋಡ್ತಾ ಇರ್ಬೋದು ಸರ್. ಯಾವ ಮಾಡಲ್ ಸರ್ ಇದು?
2006 ಮಾಡಲು ಆಲ್ಟೋ LXI. FC insurance ಎಲ್ಲ ರನ್ನಿಂಗ್ ಇದೆ. ಇದು 1,25,000 ಹೇಳೋದು. ಫೈನಲ್ ಫೈನಲ್ 1,15,000ಕ್ಕೆ. ಗಾಡಿ ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ, ಒಳ್ಳೆ ಕಮ್ಮಿ ಮೇಂಟೆನೆನ್ಸ್ ಇದು. ಗಾಡಿ ತುಂಬಾ ಚೆನ್ನಾಗಿದೆ ಸರ್.
ಗಾಡಿ ಕೂಡ ಇದ್ ನೀವು ನೋಡ್ಬೋದು, ತುಂಬಾ ಎಷ್ಟು ಚೆನ್ನಾಗಿದೆ ಅಂತ. ಆಲ್ಟೋ ಹುಡುಕ್ತಾ ಇರ್ತೀರಾ, ಒಂದು ಲಕ್ಷದ ಎಷ್ಟು ಸರ್? ನೆಕ್ಸ್ಟ್ ಅದೇ ಸರ್ ವೈಟ್.
2010 ಮಾಡಲು ಅಸೆಂಟು ಪೆಟ್ರೋಲ್, ಸಿಂಗಲ್ ಓನರ್, FC insurance ಎಲ್ಲ ರನ್ನಿಂಗ್ ಇದೆ. ಇದು 1.55 ಹೇಳೋದು. ಫೈನಲ್ ಟು ಫೈನಲ್ 1,45,000 ಫೈನಲ್ ಮಾಡ್ಬಿಡಿ.
1,45,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತೀರಾ?
ಸಿಂಗಲ್ ಓನರ್, ಗಾಡಿ ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಬಹಳ ಜನ ಹುಡುಕ್ತಾ ಇರ್ತಾರೆ ನಿಮ್ಗೆ ಅಸೆಂಟ್ ಬೇಕು ಅಂತ.
ಓಕೆ ಸರ್, ಯಾವ ಮಾಡಲ್ ಸರ್ ಇದು?
12 ಮಾಡಲು, ಗ್ಯಾಸ್ ಪೆಟ್ರೋಲ್ ಎರಡೂ ಇದೆ. ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ. ಇದು 1.95 ಹೇಳೋದು. ಫೈನಲ್ ಟು ಫೈನಲ್ 1,85,000 ಫೈನಲ್ ಮಾಡ್ಬಿಡಿ ಸರ್.
2012, 1,85,000 ರೂಪಾಯಿ ಎಕ್ಸೋ ಇದರಲ್ಲಿ ಪಾರ್ಟ್ 1 ಅಲ್ಲಿ ನಿಮಗೆ ಫಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ವಿ ಪ್ರೈಸ್ಗಳು.
ಫೈನಲ್ ಮಾಡ್ಬಿಡಿ.
ಮತ್ತೆ ಪಾರ್ಟ್ 2 ಅಲ್ಲಿ ಇವ್ರ ಹತ್ರ ಮತ್ತೆ ಇನ್ನಷ್ಟು ಕಾರ್ಗಳಿದಾವೆ. ಇನ್ನಷ್ಟು ಕಾರ್ಗಳನ್ನ ಬೆಲೆ ತಿಳ್ಕೊಳ್ಳೋಣ. ಸರ್, ಯಾವ ಮಾಡಲ್ ಸರ್ ಇದು?
2019 ಮಾಡಲು.
19.
37,000 ಓಡಿದೆ. ರೆನಾಲ್ಟ್ ಕ್ವಿಡ್ಡು. ಸಣ್ಣ ಪುಟ್ಟ ಸರ್ವಿಸ್, ರಬ್ಬಿಂಗ್, ಪಾಲಿಶ್ ಮಾಡಬೇಕು. ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ. ಇದು 3,25,000 ಹೇಳೋದು. ಫೈನಲ್ ಟು ಫೈನಲ್ 3,20,000 ಕೊಟ್ಬಿಡೋಣ ಸರ್.
3,20,000 ಕೊಟ್ಟು ಫೈನಾನ್ಸ್ ಕೂಡ ಮಾಡಿಸ್ಕೊಟ್ಬಿಡ್ತೀರಾ?
ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ. ಬರೀ 37,000 ಓಡಿದೆ.
ಅವ್ರು ಏನ್ ಹೇಳ್ತಾ ಇದಾರೆ ಗೊತ್ತಾಯ್ತಾ? ಗಾಡಿ ಸ್ವಲ್ಪ ಧೂಳು ಡಸ್ಟ್ ಆಗಿದೆ ಅಷ್ಟೇ. ತಗೊಳ್ಳೋರ್ಗೆ ವಾಟರ್ ಸರ್ವಿಸ್ ಮಾಡಿಸ್ಕೊಟ್ಟು ಪಾಲಿಶ್ ಕೂಡ, ರಬ್ಬಿಂಗ್ ಪಾಲಿಶ್ ಮಾಡ್ಕೊಡ್ತಾರೆ, ಲೋನ್ ಕೂಡ ಮಾಡಿಸಿ ಕೊಡ್ತಾರೆ. ಮತ್ತೊಂದು ನ್ಯಾನೋ ನೋಡ್ತಾ ಇದ್ದೀರಾ ಸರ್. ಯಾವ ಮಾಡಲ್ ಸರ್ ಇದು?
15 ಮಾಡಲು, AC power steering ಗಾಡಿ. ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ. ಇದು 1 ಲಕ್ಷ ಹೇಳೋದು. ಫೈನಲ್ ಟು ಫೈನಲ್ 1,45,000ಕ್ಕೆ ಕೊಟ್ಬಿಡೋಣ.
ಸರ್, ಮಾಡೆಲ್ ಯಾವ್ದು ಅಂತ ಹೇಳಿದ್ರೆ?
ಸರ್? 15 ಮಾಡಲ್ ಸರ್.
15.
ಹೌದು.
ಒಂದು ಲಕ್ಷದ
50,000 ಹೇಳೋದು. ಫೈನಲ್ ಟು ಫೈನಲ್ 1,45,000 ಫೈನಲ್ ಮಾಡ್ಬಿಡಿ.
1,45,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತಾರೆ. ಅದು ಟಾಟಾ ನ್ಯಾನೋ 2015.
ಹೌದು ಸರ್.
ಮತ್ತೊಂದು ಮಾರುತಿ ಸುಜುಕಿ ಆಲ್ಟೋ ನೋಡ್ತಾ ಇರ್ಬೋದು. ಮೈಲೇಜ್ಗೆ ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು ಸರ್. ಯಾವ ಮಾಡಲ್ ಸರ್ ಇದು?
2011 ಮಾಡಲು, ಆಲ್ಟೋ LXI, AC power steering ಇದೆ. ಗಾಡಿ ರನ್ನಿಂಗ್ ಚೆನ್ನಾಗಿ ಬಂದಿದೆ. ಬೆಳಿಗ್ಗೆ ವಾಶ್ ಗೀಶ್ ಮಾಡಬೇಕು. ಇದು 1,85,000 ಹೇಳೋದು. ಫೈನಲ್ ಟು ಫೈನಲ್ 1.75 ಕೊಟ್ಬಿಡಿ ಸರ್.
1.75ಕ್ಕೆ ಫೈನಲ್ ಮಾಡ್ಕೊಡ್ತೀರಾ?
ಫೈನಲ್ ಮಾಡ್ಬಿಡಿ. ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ, ಒಳ್ಳೆ ಮೈಲೇಜ್, ಮೇಂಟೆನೆನ್ಸ್ ಕಡಿಮೆ.
ಸರ್, ಇವಾಗ ಇದಕ್ಕೂ ಫೈನಾನ್ಸ್ ಆಗುತ್ತಾ?
ಹಾ, ಆಗುತ್ತೆ.
ಆಗುತ್ತಾ?
ಆಗುತ್ತೆ, ಆಗುತ್ತೆ.
ಓಕೆ.
ಮತ್ತೆ ಇನ್ನೊಂದು ಸ್ಯಾಂಟ್ರೋ ನೋಡ್ತಾ ಇರ್ಬೋದು. ಫ್ಯಾಮಿಲಿಗೆ ಒಳ್ಳೆ ವೆಹಿಕಲ್ ಅಂತ ಹೇಳ್ತಾ ಮತ್ತೆ ಸ್ಯಾಂಟ್ರೋ ತುಂಬಾ ಜನ ಹುಡುಕ್ತಾ ಇರ್ತೀರಾ ಸರ್.
2008 ಮಾಡಲು, FC insurance ಎಲ್ಲ ರನ್ನಿಂಗ್ ಇದೆ. AC, power steering, power ಇದೆ, ಮ್ಯಾಗ್ ವೀಲ್ ಇದೆ. 1.45 ಹೇಳೋದು, ಫೈನಲ್ ಟು ಫೈನಲ್ 1.35 ಕೊಟ್ಬಿಡಿ ಸರ್.
₹1,35,000.
Final ಮಾಡ್ಬಿಡಿ.
ಅದು 2008.
8 ಮಾಡಲು, FC insurance running ಇದೆ.
ಓಕೆ ಸರ್. ಸರ್, ನೆಕ್ಸ್ಟ್ ಇದೆ ಸರ್ ಇದು?
2010 ಮಾಡಲು, ಹೊಂಡಾ ಜಾಸ್ ಪೆಟ್ರೋಲ್.
ಪೆಟ್ರೋಲ್.
AC, power steering, power ಎರಡು ಏರ್ ಬ್ಯಾಗ್ ಇದೆ. ಗಾಡಿ ಒರಿಜಿನಾಲಿಟಿ ಇದೆ. ಇದು 2,05,000 ಹೇಳೋದು, ಫೈನಲ್ ಟು ಫೈನಲ್ 1,95,000ಕ್ಕೆ ಕೊಟ್ಬಿಡೋಣ ಸರ್.
₹1,95,000.
ಫೈನಲ್ ಫೈನಲ್ ಮಾಡ್ಬಿಡುತ್ತೆ.
ಮಾಡಿ ಕೊಟ್ಬಿಡ್ತೀರಾ? ಮತ್ತೊಂದು ವ್ಯಾಗನರ್ ನೋಡ್ತಾ ಇರ್ಬೋದು. ಇದು ಕೂಡ ಫ್ಯಾಮಿಲಿ ವೆಹಿಕಲ್ ಅಂತಾನೆ ಹೇಳ್ಬೋದು. ತುಂಬಾ ಇಷ್ಟಪಡೋಂಥವ್ರು ಫ್ಯಾಮಿಲಿ. ಸರ್, ಯಾವ ಮಾಡಲ್ ಸರ್ ಇದು?
2015 ಮಾಡಲು, VXI, single owner. ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ, ಒರಿಜಿನಾಲಿಟಿ ಇದೆ. ಇದು 3.5 ಲಕ್ಷ ಹೇಳೋದು, ಫೈನಲ್ ಟು ಫೈನಲ್ 3,25,000 ಫೈನಲ್ ಮಾಡ್ಬಿಡಿ ಸರ್.
₹3,25,000ಗೆ ಫೈನಲ್ ಮಾಡ್ಕೊಡ್ತಾರಂತೆ. ಸಣ್ಣ ಪುಟ್ಟ ಸ್ಕ್ರಾಚಸ್ ಎಲ್ಲ ವೆಹಿಕಲ್ ಅಲ್ಲಿ ಬಂದೇ ಬರುತ್ತೆ. ಸ್ವಲ್ಪ ಡಸ್ಟ್ ಆಗಿದೆ ಅಷ್ಟೇ. ಇದು ರೋಡಲ್ಲಿ ವಾಶ್ ಮಾಡ್ಕೊಡಕ್ ಕೊಡ್ತಾರೆ.
ಇಲ್ಲ, ವಾಶ್ ಮಾಡ್ಕೊಡ್ತೀವಿ.
3,25,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತಾರೆ. ಅದು finance ಕೂಡ ಅವರು ಕೂಡ ನಿಮ್ಗೆ ಸ್ಯಾಂಟ್ರೋ ಯಾವ ಕಲರ್ ಬೇಕು, ಪ್ರತಿ ಒಂದ್ ಕಲರ್ ಅವೈಲೇಬಲ್ ಇರುತ್ತೆ ಇವ್ರ ಹತ್ರ.
Finance ಮಾಡಿಸ್ಕೊಡ್ತೀವಿ.
ಒಂದಲ್ಲ ಎರಡಲ್ಲ, ಸುಮಾರು ಸ್ಯಾಂಟ್ರೋ ಕಾರ್ಗಳು ಇದಾವೆ. ಸರ್, ಯಾವ ಮಾಡಲ್ ಸರ್ ಇದು?
2009 ಮಾಡಲು, AC, power steering ಬಂದು ಮ್ಯಾಗ್ ವೀಲ್ ಇದೆ. FC insurance ಅವರೇ ಮಾಡ್ಕೊಳ್ಳಂಗಿದೆ. 1,25,000 ಕೊಟ್ಬಿಡೋಣ.
₹1,25,000.
FC ಅವರೇ ಮಾಡ್ಕೊಳ್ಳಿ, ಇಲ್ಲ ನಾವೇ ಮಾಡ್ಕೊಡ್ಬೇಕಂದ್ರೆ 1,55,000ಕ್ಕೆ FC ನಾವು ಮಾಡ್ಕೊಡ್ತೀವಿ.
1,55,000 ರೂಪಾಯಿಗೆ ಫೈನಲ್.
FC insurance ಎಲ್ಲ ಮಾಡ್ಕೊಡ್ತೀವಿ ನಾವೇ.
ಓಕೆ.
ಹೌದು.
ಮತ್ತೊಂದು ETS ನೋಡ್ತಾ ಇರ್ಬೋದು. ಸರ್, ಯಾವ ಮಾಡಲ್ ಸರ್ ಅದು?
2011 ಮಾಡಲು, ETS GD ಇದು. ಡಿಕ್ಕಿ ಗಾಡಿ. ಗಾಡಿ ತುಂಬಾ ನೀಟಾಗಿದೆ. 11 ಮಾಡಲ್, ಪೆಟ್ರೋಲ್, AC, power ಬಂದು ಒಳ್ಳೆ ಟೈರು, ಒಳ್ಳೆ ಇಂಟೀರಿಯರ್ ಇದು. 3,25,000 ಹೇಳೋದು, ಫೈನಲ್ ಟು ಫೈನಲ್ 3,05,000ಕ್ಕೆ ಫೈನಲ್ ಮಾಡ್ಬಿಡೋಣ ಸರ್.
3,05,000 ರೂಪಾಯಿಗೆ ಕೊಡ್ತಾ ಇದ್ದಾರೆ.
ಗಾಡಿ ತುಂಬಾ ನೀಟಾಗಿದೆ.
ಟೈರ್ ಕೂಡ ನೋಡ್ಬೋದು, ಎಲ್ಲ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಮತ್ತೆ ಇದ್ರಲ್ಲಿ ನಿಮ್ಗೆ ಗಾಡಿ ಕೂಡ ಇಂಟೀರಿಯರ್ ಆಗಲಿ, ಬ್ಯಾಕ್ ಸೀಟ್ ಆಗಲಿ, ಮತ್ತೆ ಡಿಕ್ಕಿ ಆಗಲಿ, ಒಳ್ಳೆ ಸ್ಪೇಸ್ ಇದೆ. ಗಾಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಾ ಗಾಡಿ ಎಷ್ಟು ನೀಟಾಗಿದೆ ಅಂತ. ಫೈನಲ್ ಪ್ರೈಸ್ ಏನ್ ಹೇಳಿದ್ರಿ ಸರ್ ಇದು?
3.25 ಹೇಳೋದು, ಫೈನಲ್ ಟು ಫೈನಲ್ 3,05,000 ಫೈನಲ್ ಮಾಡ್ಬಿಡಿ.
3,05,000 ಫೈನಲ್ ಮಾಡ್ಕೊಡ್ತಾ ಇದ್ದಾರೆ.
ಇಷ್ಟಿಲ್ಲ.
ಓಕೆ, ಹೇಳಿ ಸರ್.
2008 ಮಾಡಲು, ಇದು ಕೂಡ AC, power steering, power window ಇದೆ. FC insurance ನಾವೇ ಮಾಡ್ಕೊಡ್ಬೇಕಂದ್ರೆ 1,50,000 ಕೊಟ್ಟರೆ FC insurance ನಾವು ಮಾಡ್ಕೊಡ್ತೀವಿ. ಇಲ್ಲ ಅವರೇ ಮಾಡ್ಕೊಳ್ಳಂಗಿದೆ, 1,25,000ಕ್ಕೆ ನಾವು FC insurance ಅವರೇ ಮಾಡ್ಕೊಳ್ಳಿ.
ಓಕೆ ಸರ್. ಅವಾಗಲೇ ಹೇಳ್ದಂಗೆ ಸ್ವಿಫ್ಟ್ ಕೂಡ ಇವರಲ್ಲಿ ಒಂದಲ್ಲ ಎರಡಲ್ಲ ತುಂಬಾ ಕಾರ್ಗಳಿದಾವೆ. ಯಾವ ಕಲರ್ ಬೇಕು ಎಲ್ಲ ಕಲರ್ಗಳು ಇವ್ರ ಹತ್ರ ಸಿಗುತ್ತೆ. ಸಿಲ್ವರ್ ಕಲರ್ ಇದೆ ಸ್ವಿಫ್ಟ್. ಸರ್, ಯಾವ ಮಾಡಲ್ ಸರ್ ಇದು?
2017 ಮಾಡಲು, ಇದು ಟಾಪ್ ಎಂಡ್ ಮಾಡಲು, ZXI.
ZXI.
Push button start, mag wheel, air bag. ಗಾಡಿ ತುಂಬಾ ಚೆನ್ನಾಗಿದೆ. ಇದು ಶೋರೂಮ್ ಟ್ರಾಕು ಸಿಗುತ್ತೆ. ಗಾಡಿ ತುಂಬಾ ಚೆನ್ನಾಗಿದೆ ಸರ್ ಇದು.
ಟೈರ್ ಕೂಡ ನೋಡ್ಬೋದು, ನಾಲ್ಕು ಟೈರ್ ಕೂಡ ವಿತ್ ಮ್ಯಾಗ್ ವೀಲ್ ಸಹಿತ ಬ್ರ್ಯಾಂಡ್ ನ್ಯೂ ಟೈರ್ ಕೂಡ ಅಂತಾನೆ ಹೇಳ್ಬೋದು. ಸರ್, ಇದೇನ್ ಕೋಟಿಂಗ್ ಮಾಡ್ತಿದ್ದೀರಾ ಇದು?
ಸರ್, ಇದು 5,35,000 ಹೇಳೋದು, ಫೈನಲ್ ಟು ಫೈನಲ್ 5,15,000ಕ್ಕೆ ಫೈನಲ್ ಮಾಡ್ಬಿಡಿ ಸರ್.
5.35 ಹೇಳಿ 5,15,000 ರೂಪಾಯಿಗೆ ಮುಗಿಸ್ಬಿಡ್ತೀರಾ?
Final ಮಾಡ್ಬಿಡಿ. ಮಾಡಿ ಸರ್.
ಓಕೆ.
ಮತ್ತೊಂದು ಬ್ಲಾಕ್ ಕಲರ್ ಸ್ಯಾಂಟ್ರೋ ಕೂಡ ನೋಡ್ತಾ ಇದ್ದೀರಾ. ತಿಳಿಸಿ ಸರ್ ಡೀಟೇಲ್ಸ್.
2009 ಮಾಡಲು, GLS, AC, power steering, power window ಇದೆ. 1.75 ಹೇಳೋದು, ಫೈನಲ್ ಫೈನಲ್ 1,70,000ಕ್ಕೆ ಮಾಡ್ಬಿಡಿ ಸರ್.
1,70,000 ರೂಪಾಯಿ ಫೈನಲ್ ನೆಕ್ಸ್ಟ್ ಇದೆ ಸರ್ ಇದು?
ಫೈನಲ್ ಮಾಡ್ಬಿಡಿ ಸರ್. ಸರ್, 2015 ಮಾಡಲು, K10, single owner, ಸಣ್ಣ ಪುಟ್ಟ ಬಂಪರ್ ಸ್ಕ್ರಾಚಸ್ ಇದೆ. ಅವರ ರೆಡಿ ಮಾಡ್ಕೊಳ್ಳಂಗಿದೆ. ಗಾಡಿ ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. 2,95,000 ಕೊಟ್ರೆ ನಾವೆಲ್ಲ ಬಂಪರ್ ಗಿಂಪರ್ ಸಣ್ಣ ಪುಟ್ಟ ಪಾಲಿಶ್ ಮಾಡಿ ಕ್ಲೀನ್ ಆಗಿ ಕೊಡ್ತೀವಿ. ಇಲ್ಲ, 2,80,000 ಕೊಟ್ರೆ ಅವರೇ ಮಾಡ್ಕೊಳ್ಳಿ.
ಸರ್, ಯಾವ ಮಾಡಲ್ ಅಂತ ಹೇಳಿದ್ರೆ?
Sir, 15, single owner sir.
2015.
15, single owner.
2,90,000 ರೂಪಾಯಿ
95,000, 2,95,000 ಕೊಟ್ರೆ ಈ ಬಂಪರು ಸಣ್ಣ ಪುಟ್ಟ ಸ್ಕ್ರಾಚಸ್ ಎಲ್ಲ ಮಾಡಿಸ್ಕೊಡ್ತೀವಿ. ಇಲ್ಲ, ಅವರೇ ಮಾಡ್ಕೊಳ್ಳಿದ್ರೆ 2,80,000ಕ್ಕೆ ಎಲ್ಲ ಆಸ್ it is ಕೊಟ್ಬಿಡ್ತೀವಿ.
ಓಕೆ. ಮತ್ತೊಂದು K 51 Bangalore vehicle Swift ಕೂಡ ನೋಡ್ತಾ ಇರ್ಬೋದು. ಸರ್, ಯಾವ ಮಾಡಲ್ ಸರ್ ಇದು?
2009 ಮಾಡಲು ಸ್ವಿಫ್ಟು, 9 ಮಾಡಲು, ಡೀಸೆಲ್ ಇದು. ಫ್ರೆಶ್ FC ಮಾಡಿಸ್ಕೊಡ್ತೀವಿ. 2.5 ಲಕ್ಷ ಹೇಳೋದು, ಫೈನಲ್ ಟು ಫೈನಲ್ 2,45,000ಕ್ಕೆ ಫ್ರೆಶ್ FC 5 ವರ್ಷ ಮಾಡಿಸ್ಕೊಡ್ತೀವಿ ಸರ್.
ಓಕೆ ಸರ್. ಮತ್ತೊಂದು ಆಲ್ಟೋ ನೋಡ್ತಾ ಇರ್ಬೋದು. ಸರ್, ಯಾವ ಮಾಡಲ್ ಸರ್ ಇದು?
2011 ಮಾಡಲು ಆಲ್ಟೋ LXI, silver colour ಗಾಡಿ ಎಲ್ಲ ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದು 2,10,000 ಹೇಳೋದು. ಫೈನಲ್ ಟು ಫೈನಲ್ 1,95,000ಕ್ಕೆ ಫೈನಲ್ ಮಾಡ್ಬಿಡಿ.
ಎರಡು ಹತ್ತು ಹೇಳ್ತಾ ಇದ್ದಾರೆ, 1,95,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತಾರಂತೆ. ಇದು ಕೂಡ ಹೇಳ್ದಂಗೆ ಮೈಲೇಜ್ ಅಲ್ಲಿ ಉತ್ತಮ ವೆಹಿಕಲ್ ಅಂತಾನೆ ಹೇಳ್ಬೋದು. ಟೈರ್ ನೋಡೋದಾದ್ರೆ 70ಯಿಂದ 80% ಟೈರ್ ಇದೆ. ಗಾಡಿ ಕೂಡ ನಿಮಗೆ ಡಸ್ಟ್ ಇದೆ ಹೊರತು ಇನ್ನು ಗಾಡಿ ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೀವು ಕೂಡ ನೋಡ್ತಾ ಇರ್ಬೋದು. ಸರ್, ನೆಕ್ಸ್ಟ್ ಇದು ಸರ್ ಇದು?
ಸರ್, ಇದು ಎಲ್ಲೋ ಬೋರ್ಡ್ ಸರ್ ಇದು.
ಎಲ್ಲೋ ಬೋರ್ಡು.
15 ಮಾಡಲು. ಮಹೀಂದ್ರಾ ಲೋಗನ್. ಆರಾಮಾಗಿ ಒಂದು ಫ್ಯಾಮಿಲಿ ನಡ್ಸ್ಕೋಬಹುದು ದೇವದೇವದಿಂದ. 1.5 ಲಕ್ಷ ಹೇಳೋದು. ಫೈನಲ್ ಟು ಫೈನಲ್ ಒಂದು ನಲ್ವತ್ತಿಗೆ ಕೊಟ್ಬಿಡಿ ಸರ್.
1,40,000 ರೂಪಾಯಿಗೆ
ಫೈನಲ್ ಮಾಡ್ಬಿಡಿ. ಎಲ್ಲೋ ಬೋರ್ಡು, 15 ಮಾಡಲ್ ಸರ್, ಡೀಸೆಲ್ ಗಾಡಿ ಅದು.
ಡೀಸೆಲ್ ಗಾಡಿ.
ಹಾ, ಹೌದು ಹೌದು.
ಸ್ವಂತ ದುಡಿಮೆ ಇರೋರಿಗೆ, ಯಾರ್ಯಾರು ತಗೋಬೇಕು ಅಂತ ಇದ್ರೆ ಅವ್ರಿಗೆ ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು. 1,45,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತಾರೆ ಅಂತ. ಮತ್ತೊಂದು ಇಯಾನ್ ನೋಡ್ತಾ ಇರ್ಬೋದು. ಸಣ್ಣ ಪುಟ್ಟ ಫ್ಯಾಮಿಲಿ ಅವರು ತುಂಬಾ ಲೈಕ್ ಮಾಡುವಂತ ವೆಹಿಕಲ್ ಇಯಾನು. ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಸರ್, ಯಾವ ಸರ್ ಇದು?
12 ಮಾಡಲು. ಗ್ಯಾಸ್, ಪೆಟ್ರೋಲ್ ಎರಡೂ ಇದೆ. ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ. ಇದು ಒಂದು ತೊಂಬತ್ತೈದು ಹೇಳೋದು, ಫೈನಲ್ ಟು ಫೈನಲ್ 1,85,000 ಫೈನಲ್ ಮಾಡ್ಬಿಡಿ ಸರ್.
2012, 1,85,000 ರೂಪಾಯಿ ಸರ್.
Final ಮಾಡ್ಬಿಡಿ.
ಇದಕ್ಕೂ ಲೋನ್?
ಲೋನ್ ಆಗುತ್ತೆ ಆಗುತ್ತೆ.
ಓಕೆ ಸರ್. ಮತ್ತೊಂದು i10 ಕೂಡ ನೋಡ್ತಾ ಇರ್ಬೋದು. ಸರ್, ಯಾವ ಮಾಡಲ್ ಸರ್ ಇದು?
2011 ಮಾಡಲು i10 ಗಾಡಿ ಇದು. ವಾಶ್ ಗೀಶ್ ಮಾಡಿಕೊಡ್ತೀವಿ. 2,45,000 ಹೇಳೋದು, ಫೈನಲ್ ಟು ಫೈನಲ್ 2,25,000 ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ.
2011, 2,25,000 ರೂಪಾಯಿ ಫೈನಲ್ ಮಾಡ್ಕೊಡ್ತಾರಂತೆ. ಸರ್, ಓನರ್ಶಿಪ್ ಎಷ್ಟು ಹೇಳಿದ್ರಿ?
Second owner sir.
Second owner ಆಗಿದೆ. Okay sir.
ಮತ್ತೊಂದು ಆಲ್ಟೋ K10 ನೋಡ್ತಾ ಇರ್ಬೋದು ಸರ್. ಯಾವ ಮಾಡಲ್ ಸರ್ ಇದು?
2011 ಮಾಡಲು ಆಲ್ಟೋ K10 VXI, ಬರೀ 36,000 ಚೇಂಜ್ ಓಡಿದೆ. ಲೋ ಮೈಲೇಜ್ ಗಾಡಿ, ತುಂಬ ಚೆನ್ನಾಗಿದೆ. ಇದು 2.35 ಹೇಳೋದು, ಫೈನಲ್ ಟು ಫೈನಲ್ 2,25,000 ಕೊಟ್ಬಿಡೋಣ. ಗಾಡಿ ಕಡಿಮೆ ಓಡಿದೆ, ತುಂಬ ನೀಟಾಗಿದೆ ಗಾಡಿ.
ಸರ್, 2011, 2,25,000 ರೂಪಾಯಿ.
2.35 ಹೇಳೋದು, ಫೈನಲ್ ಟು ಫೈನಲ್ 2,25,000ಕ್ಕೆ ಮಾಡಿಬಿಡಿ. 36,000 ಓಡಿದೆ, ಗಾಡಿ ತುಂಬ ಚೆನ್ನಾಗಿದೆ.
ಗಾಡಿ ಶೋರೂಮ್ ಹೇಗೆ ಬಂತು ಒರಿಜಿನಾಲಿಟಿ ಹಾಗೆ ಇದೆ. ನೀವು ಕೂಡ ನೋಡ್ತಾ ಇರ್ಬೋದು, ಯಾವುದೇ ರೀತಿ ಡೆಂಟ್ ಆಗಲಿ ಏನಿಲ್ಲ. ಟೈರ್ ಕೂಡ ನೋಡೋದಾದ್ರೆ ಎಲ್ಲ ನಾಲ್ಕು ಟೈರ್ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. 2,10,000 ರೂಪಾಯಿಗೆ.
2,35,000 ಹೇಳೋದು, ಫೈನಲ್ 2.25ಕ್ಕೆ ಮಾಡ್ಬಿಡಿ.
2,25,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತಾರಂತೆ.
ಮಾಡ್ಕೊಡ್ತೀವಿ.
ಲೋನ್ ಕೂಡ ಅವೈಲೇಬಲ್ ಇರುತ್ತೆ ಈ ಗಾಡಿಗೆ 70ರಿಂದ 80%.
ಹೌದೌದು
ಸರ್, ನೆಕ್ಸ್ಟ್ ಇದೆ ಸರ್ ಇದು?
ಸರ್, Honda City 2010 ಮಾಡಲು, ಟಾಪ್ ಎಂಡ್ ಮಾಡಲು, AC, power steering, power air bag ಇದೆ.
ಓಕೆ.
ಇದು 2.95 ಹೇಳೋದು, ಫೈನಲ್ ಟು ಫೈನಲ್ 2,75,000ಕ್ಕೆ ಫೈನಲ್ ಮಾಡಿಬಿಡಿ.
2,70,000 ರೂಪಾಯಿಗೆ ಫೈನಲ್ ಮಾಡ್ಕೊಟ್ಬಿಡ್ತೀರಾ ಇದು?
ಫೈನಲ್ ಮಾಡಿ, ಫೈನಲ್ ಮಾಡಿಬಿಡಿ. 2013 ಮಾಡಲು ರೆನಾಲ್ಟ್ ಪಲ್ಸ್ ಡೀಸೆಲ್ ಗಾಡಿ.
ಓಕೆ.
ಗಾಡಿ ರನ್ನಿಂಗ್ ಎಲ್ಲ ತುಂಬ ನೀಟಾಗಿದೆ. ಭಾಳ ಜನ ಅಫಿಷಿಯಲ್ ಇದೇ ಯೂಸ್ ಮಾಡೋದು. 2.75 ಹೇಳೋದು, ಫೈನಲ್ ಟು ಫೈನಲ್ 2.5 ಲಕ್ಷ ಕೊಡ್ಬಿಡಿ. ಡೀಸೆಲ್ ಗಾಡಿ, 13, single owner.
Single ಅವರು 2.75 ಹೇಳ್ತಿದ್ರೆ 2.5 ಲಕ್ಷ ಫೈನಲ್ ಮಾಡಿ ಮುಗಿಸ್ಕೊಬಿಡ್ತೀರಾ?
ಫೈನಲ್ ಮಾಡಿಬಿಡಿ. ಡೀಸೆಲ್ ಗಾಡಿ, ಸಿಂಗಲ್ ಓನರ್.
ಸರ್, ಮೈಲೇಜ್ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಇದು?
ಸರ್, ಬರುತ್ತೆ ಇದು ನಿಮ್ಗೆ 20ವರೆಗೂ ಬರುತ್ತೆ ಲಾಂಗು.
20 ತನಕ ಮೈಲೇಜ್ ರೀಚ್ ಆಗುತ್ತೆ.
ಹಾಂ, ಹೌದು.
ಮತ್ತೊಂದು ಇನೋವಾ ನೋಡ್ತಾ ಇರ್ಬೋದು ಇಲ್ಲಿ, K05 Bangalore vehicle. Sir, ಯಾವ ಮಾಡಲ್ ಸರ್ ಇದು?
ಇದು 7 seater, 2011 ಮಾಡಲು, ಡೀಸೆಲ್ ಗಾಡಿ, ತುಂಬ ಚೆನ್ನಾಗಿದೆ. ಬಾಡಿ ಲೈನ್, ಇಂಜಿನ್ ಎಲ್ಲ ನೀಟಾಗಿದೆ.
ಓಕೆ.
ಗಾಡಿ ಚೆಕ್ ಮಾಡಿ. ಇದು 5 ಲಕ್ಷ ಹೇಳೋದು, ಫೈನಲ್ ಟು ಫೈನಲ್ 4,85,000ಕ್ಕೆ ತಗೊಳ್ಳಿ. ಗಾಡಿ ತುಂಬ ನೀಟಾಗಿದೆ, ದೊಡ್ಡ ಫ್ಯಾಮಿಲಿಗೆ ಒಳ್ಳೆ ಗಾಡಿ.
4,85,000 ರೂಪಾಯಿಗೆ.
ಫೈನಲ್ ಮಾಡಿಬಿಡಿ ಸರ್.
ಸರ್, ಇದಕ್ಕೆ ಏನಾದರೂ ಲೋನ್ ಅವೈಲೇಬಲ್ ಇದೆಯಾ?
ಇದಕ್ಕೆ ನಿಮ್ಮ ಸಿಬಿಲ್ ಚೆನ್ನಾಗಿದೆ, ಟ್ರೈ ಮಾಡ್ಬೋದು.
ಓಕೆ ಸರ್. ಮತ್ತೊಂದು ಸ್ಯಾಂಟ್ರೋ ಕೂಡ ನೋಡ್ತಾ ಇರ್ಬೋದು. ಯಾವ ಮಾಡಲ್ ಸರ್ ಇದು?
2006 ಮಾಡಲು, FC insurance ಎಲ್ಲ ರನ್ನಿಂಗ್ ಇದೆ, AC, power steering, power ಇದೆ. ಇದು ಹೇಳೋದು 1.40 ಹೇಳೋದು, ಫೈನಲ್ ಟು ಫೈನಲ್ 1,35,000 ಮಾಡಿಬಿಡಿ. ಗಾಡಿ ರನ್ನಿಂಗ್ ನೀಟಾಗಿದೆ, ಒರಿಜಿನಲ್ ಗಾಡಿ.
1,30,000 ರೂಪಾಯಿಗೆ ಮಾಡ್ಕೊಡ್ತಾರೆ ಗಾಡಿ ಕೂಡ.
35,000.
35ಕ್ಕೆ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇದೆ.
FC insurance ಎಲ್ಲ ರನ್ನಿಂಗ್ ಇದೆ.
FC insurance ಕೂಡ ಎಲ್ಲ ರನ್ನಿಂಗ್ ಇದೆ.
ಹೌದೌದು.
ಸರ್, ನೆಕ್ಸ್ಟ್ ಇದೆ ಸರ್ ಇದು?
2011 ಮಾಡಲು, ರಿಟ್ಸು ಡೀಸೆಲ್ಲು, VDI ಗಾಡಿ ಒರಿಜಿನಾಲಿಟಿ ಇದೆ, ರನ್ನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
ಡೀಸೆಲ್ ವೆಹಿಕಲ್. okay.
ಇದು 2,75,000 ಹೇಳೋದು, ಫೈನಲ್ 2.65ಕ್ಕೆ ಫೈನಲ್ ಮಾಡಿಬಿಡಿ.
2,65,000 ರೂಪಾಯಿ ಫೈನಲ್ ಮಾಡ್ಕೊಡ್ತೀರಾ?
ಹಾಂ, ಹೌದೌದು.
ಸರ್, ನೆಕ್ಸ್ಟ್ ಇದೆ ಸರ್ ಇದು?
2016 ಮಾಡಲು, Alto 800 LXI, AC, power steering, ಎರಡು ಪವರ್ ಇದೆ.
ಹಾಂ ಹಾಂ
ಗಾಡಿ ವಾಶ್ ಗೀಶ್ ಮಾಡಿ ಕೊಡ್ತೀವಿ.
ಹಾಂ
2.75 ಹೇಳೋದು, ಫೈನಲ್ ಟು ಫೈನಲ್ 2.65ಕ್ಕೆ ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ ಸರ್.
2,65,000 ಕೊಟ್ಟರೆ ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀರಾ?
ಹಾಂ, ಫೈನಾನ್ಸ್ ಮಾಡ್ಕೊಡ್ತೀವಿ.
ಮತ್ತೊಂದು ಟಾಟಾ ಇಂಡಿಕಾ ನೋಡ್ಬೋದು ಇಲ್ಲಿ.
ಇದು ನೋಡಿ ಸರ್, ಇದು ಎಲ್ಲೋ ಬೋರ್ಡು, Indica Vista diesel Quadrajet.
ಓಕೆ
ಇದ್ನಲ್ಲಿ Swift engine ಇರೋದು.
okay
ಇದನ್ನಲ್ಲೂ ಡಾಕ್ಯುಮೆಂಟು ಲ್ಯಾಪ್ಸ್ ಇದೆ. ಎಲ್ಲ ಡಾಕ್ಯುಮೆಂಟ್ ಅವರೇ ರನ್ನಿಂಗ್ ಮಾಡ್ಕೊಳ್ಳಂಗಿದ್ರೆ 1,25,000 ಕೊಟ್ಟರೆ ಡಾಕ್ಯುಮೆಂಟ್ ಎಲ್ಲ ಅವರೇ ರನ್ನಿಂಗ್ ಮಾಡ್ಕೊಳ್ಳಿ.
ಸರ್, ಇವಾಗ ನೀವೇ ಮಾಡಿಸ್ಕೊಡ್ತೀವಿ ಅಂದ್ರೆ ಎಷ್ಟಾಗುತ್ತೆ?
ಅದು ಏನು ಖರ್ಚಿದೆ ಕೊಟ್ಟರೆ ನಾವು ಮಾಡಿಸ್ಕೊತೀವಿ.
ನೀವೇ ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡ್ತೀವಿ.
ಇದು ಇದು ಅಷ್ಟೇ, ಸ್ವಂತ ದುಡಿಮೆ ಮಾಡೋರಿಗೆ ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. ಮೈಲೇಜ್ ಅಂತ ಬಂದ್ರೆ ಗುಡ್ ಮೈಲೇಜ್.
ಒಳ್ಳೆ ಸ್ವಿಫ್ಟ್ ಇಂಜನ್ ಸರ್ ಇದು.
ಸ್ವಿಫ್ಟ್ ಇಂಜಿನ್ ಅಂತಾನೆ ಹೇಳ್ತಾ ಇದ್ದಾರೆ. ಗಾಡಿ ಕೂಡ ನೋಡ್ಬೋದು, ಡಸ್ಟ್ ಅಷ್ಟೇ ಹೊರತು ನಿಮ್ಗೆ ಗಾಡಿ ಏನಿದೆ, ಗಾಡಿ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು.
ವಾಶ್ ಗೀಶ್ ಮಾಡಿ ಕೊಡ್ತೀವಿ.
₹1,20,000 ಕೊಟ್ರೆ ಎಲ್ಲ ನಿಮ್ದೇ ನೆಕ್ಸ್ಟ್ ಅದೇ ಸರ್ ಅದು?
2009 ಮಾಡಲು, i20 Magna, AC, power steering, power ಇದೆ. ಇದು 2.25 ಹೇಳೋದು. ಫೈನಲ್ ಫೈನಲ್ 2,20,000 ಕೊಟ್ಬಿಡಿ ಸರ್.
₹2,20,000 ಇದು?
Final ಮಾಡಿ. ಸರ್, ಇದು ಸ್ಪಾರ್ಕ್. 2009 ಮಾಡಲು, FC insurance ಅವರೇ ಮಾಡ್ಕೊಳ್ಳಂಗಿದೆ. ಆಸ್ it is 85,000 ಕೊಟ್ಬಿಡೋಣ.
85,000 ರೂಪಾಯಿಗೆ?
FC insurance ಅವರೇ ಮಾಡ್ಕೊಳ್ಳಿ. ಇದರಲ್ಲಿ AC ಇದೆ, ಪವರ್ ಸ್ಟೇರಿಂಗ್ ಇದೆ, ಪವರ್ ವಿಂಡೋ ಇದೆ, ಮ್ಯಾಗ್ ವೀಲ್ ಇದೆ. ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ. ಇಲ್ಲ, FC insurance ಏನು ಖರ್ಚು ಕೊಟ್ರೆ ನಾವೇ, ನಮ್ಮ ಏಜೆಂಟ್ ಇದ್ದಾರೆ, ನಾವೇ ಮಾಡಿಸ್ಕೊಡ್ತೀವಿ.
ಓಕೆ ಸರ್, ಮತ್ತೊಂದು ಆಲ್ಟೋ ನೋಡ್ತಾ ಇರ್ಬೋದು ಸರ್. ಯಾವ ಮಾಡಲ್ ಸರ್ ಇದು?
2006 ಮಾಡಲು, ಆಲ್ಟೋ LXI. FC insurance ಎಲ್ಲ ರನ್ನಿಂಗ್ ಇದೆ. ಇದು 1,25,000 ಹೇಳೋದು. ಫೈನಲ್ ಫೈನಲ್ 1,15,000ಕ್ಕೆ. ಗಾಡಿ ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಒಳ್ಳೆ ಕಮ್ಮಿ ಮೇಂಟೆನೆನ್ಸ್ ಇದು. ಗಾಡಿ ತುಂಬಾ ಚೆನ್ನಾಗಿದೆ ಸರ್.
ಗಾಡಿ ಕೂಡ ಇದ್ ನೀವು ನೋಡ್ಬೋದು, ತುಂಬಾ ಎಷ್ಟು ಚೆನ್ನಾಗಿದೆ ಅಂತ. ಆಲ್ಟೋ ಹುಡುಕ್ತಾ ಇರ್ತೀರಾ. ಒಂದು ಲಕ್ಷದ ಎಷ್ಟು ಹೇಳಿದ್ರಿ ಸರ್ ಇದು?
1,25,000 ಹೇಳೋದು. ಸ್ವಲ್ಪ ಹಚ್ಕೊಂಡು ಮಾಡಿಸ್ಬಿಟ್ಟು ಕೊಡೋಣ.
1,25,000 ಹೇಳ್ತಿದ್ದಾರೆ, ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಹುಡುಕ್ತಾ ಇರ್ತೀರಾ, ತುಂಬಾ ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು. 2006 Bangalore vehicle. Tyre ಎಲ್ಲ ನಿಮಗೆ ಒಂದು 60ಯಿಂದ 70% ಟೈರ್ ಕೂಡ ಇದೆ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸ್ವಲ್ಪ ಡಸ್ಟ್ ಆಗಿದೆ ಅಷ್ಟೇ, ವಾಶ್ ಕೂಡ ಮಾಡ್ಕೊಡ್ತಾರೆ. ಮತ್ತೊಂದು ಸ್ವಿಫ್ಟ್ ನೋಡ್ಬೋದು ಸರ್.
2010 ಮಾಡಲು, ಡೀಸೆಲ್ VDI, after market mag wheel ಇದೆ. ಬಾಡಿ ಲೈನ್ ಚೆನ್ನಾಗಿದೆ. ಇಂಜನ್ ನಲ್ಲಿ ಒಂದು ಆಯಿಲ್ ಸರ್ವಿಸಿಂಗ್ ಮಾಡ್ಕೋಬೇಕು, ಸಣ್ಣ ಪುಟ್ಟ ಸರ್ವಿಸಿಂಗ್ ಮಾಡ್ಕೋ. 2.75 ಹೇಳೋದು. ಫೈನಲ್ ಟು ಫೈನಲ್ 2,65,000 ಕೊಟ್ಬಿಡಿ ಸರ್.
₹2,65,000 ಫೈನಲ್ ಮಾಡ್ಕೊಡ್ತೀರಾ?
ಫೈನಲ್ ಮಾಡ್ಬಿಡಿ ಸರ್.
ಇದಕ್ಕೂ ಲೋನ್ ಆಗುತ್ತೆ ಸರ್ ಇದಕ್ಕೆ?
ಲೋನ್ ಇದು 10 ಅಲ್ವಾ?
10.
ಆಗಲ್ಲ, 11 ಮಾಡಲ್ ಮೇಲೆ ಆಗುತ್ತೆ.
ಓಕೆ ಸರ್. ಸರ್, ನೆಕ್ಸ್ಟ್ ಅದೇ ಸರ್ ವೈಟ್.
2010 ಮಾಡಲು, Accent petrol, single owner, FC insurance ಎಲ್ಲ ರನ್ನಿಂಗ್ ಇದೆ. ಇದು 1.55 ಹೇಳೋದು. ಫೈನಲ್ ಟು ಫೈನಲ್ 1,45,000 ಫೈನಲ್ ಮಾಡ್ಬಿಡಿ.
₹1,45,000ಗೆ ಫೈನಲ್ ಮಾಡ್ಕೊಡ್ತೀರಾ?
ಸಿಂಗಲ್ ಓನರ್, ಗಾಡಿ ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಬಹಳ ಜನ ಹುಡುಕ್ತಾ ಇರ್ತಾರೆ ನಿಮ್ಗೆ ಅಸೆಂಟ್ ಬೇಕು ಅಂತ.
ಓಕೆ ಸರ್, ಮತ್ತೊಂದು ವ್ಯಾಗನ್ ನೋಡ್ತಾ ಇದ್ದೀರಾ. ಫ್ಯಾಮಿಲಿ ವೆಹಿಕಲ್ ಅಂತಾನೆ ಹೇಳ್ಬೋದು. ಗ್ರೇ ಕಲರ್, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಕೇಳೋದ ಡೀಟೇಲ್ಸ್
2012 ಮಾಡಲು, VXI. ಇದು ಗಾಡಿ ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. AC, power steering, ನಾಲ್ಕು ಪವರ್ ಇದೆ. 2.85 ಹೇಳೋದು. ಫೈನಲ್ ಟು ಫೈನಲ್ 2,75,000ಕ್ಕೆ ಫೈನಲ್ ಮಾಡ್ಬಿಡಿ.
₹2,75,000 ಫೈನಲ್ ಮಾಡ್ಕೊಬಿಡ್ತಾರ.
Final.
ವಿತ್ ನೀವು ಇದು ಲೋನ್ ಕೂಡ ಅದೇ ಸರ್ ಅದು?
ಲೋನ್ ಮಾಡಿಸ್ಕೊಡ್ತೀವಿ. 2010 ಮಾಡಲು, ಎ ಸ್ಟಾರ್, ಬರೇ 47, 48,000 ಓಡಿದೆ. ಗಾಡಿ ಒರಿಜಿನಾಲಿಟಿ ಇದೆ. ಇದು ಬಂದ್ಬಿಟ್ಟು 2 ಲಕ್ಷ ಹೇಳೋದು. ಫೈನಲ್ ಟು ಫೈನಲ್ 1,95,000 ಮಾಡ್ಬಿಡಿ. ಗಾಡಿ ಕಡಿಮೆ ಓಡಿದೆ, ಶೋರೂಮ್ ಸರ್ವಿಸ್ ಇದೆ ಅದು.
ಗಾಡಿ ಕೂಡ ನೋಡ್ತಾ ಇರ್ಬೋದು, ತುಂಬಾ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ಟೈರ್ ಕೂಡ ನೋಡೋದಾದ್ರೆ ನಿಮಗೆ 70ಯಿಂದ 80% ಟೈರ್ ಕೂಡ ಇದೆ. ಚೆನ್ನಾಗಿ ಮೇಂಟೈನ್ಸ್ ಮಾಡಿದೆ. ಡಸ್ಟ್ ಅಷ್ಟೇ ಇರೋದು. ವಾಟರ್ ಸರ್ವಿಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತಾನೆ ಹೇಳ್ಬೋದು.
ಬಂದು ವಿಸಿಟ್ ಮಾಡಿ. ಓಕೆ, ಯಾವುದು ಸರ್ ಇದು?
2000 i10 ಮಾಡಲು, 2013 ಮಾಡಲು.
13.
ಆಚೆ ನಿಲ್ಲಿಸಿದೀವಿ ಅಂತ ಸ್ವಲ್ಪ ಗಲೀಜಿದೆ, ವಾಶ್ ಗೀಶ್ ಮಾಡಿ ಕೊಡ್ತೀವಿ. 275 ಹೇಳೋದು, ಫೈನಲ್ ಟು ಫೈನಲ್ 265ಗೆ ಕೊಟ್ಬಿಡಿ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ ಸರ್.
2013, 2,65,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತಾರೆ.
ಫೈನಲ್ ಮಾಡ್ತೀವಿ.
ಸ್ವಲ್ಪ ಧೂಳಾಗಿದೆ ಅಷ್ಟೇ. ಅವರೇ ಕೂಡ ವಾಟರ್ ಸರ್ವಿಸ್ ಮಾಡಿ ಕೊಡ್ತಾರೆ.
ವಾಶ್ ಗೀಶ್ ಮಾಡಿ.
ಲೋನ್ ಕೂಡ ಆಗುತ್ತೆ ನಿಮ್ಗೆ ಇದಕ್ಕೆ.
ಹೌದೌದು.
ಮತ್ತೊಂದು ಟಾಟಾ ನ್ಯಾನೋ ನೋಡ್ತಾ ಇರ್ಬೋದು ಸರ್. ಯಾವ ಮಾಡಲ್ ಸರ್ ಇದು?
2012 ಮಾಡಲು, ಗಾಡಿ ರನ್ನಿಂಗ್ ಎಲ್ಲ ತುಂಬ ಇದೆ. ಬರೀ 75,000 ಕೊಟ್ಬಿಡಿ ಸರ್ ಇದು.
ಸರ್, ಬರೀ 75?
ಬರೀ 75 ಕೊಟ್ಬಿಡಿ ಸರ್.
ಬರೀ 75,000 ರೂಪಾಯಿಗೆ ಬೈಕ್ ರೇಟ್ ಅಷ್ಟೇ ಇದು.
ಟೂ ವೀಲರ್ ಬೆಲೆ ನಿಮ್ಗೆ ಗಾಡಿ ಸಿಗ್ತಾ ಇದೆ sir.
Two wheeler bike rate ಅಷ್ಟೇ ಇದು.
ಹಾಂ.
ಅವಾಗಲೇ ಹೇಳ್ದಂಗೆ ಲೇಡೀಸ್ ಕಲಿಯೋಕ್ಕಾಗ್ಲಿ, ಫ್ಯಾಮಿಲಿಗಾಗ್ಲಿ, ನಾಲ್ಕು ಜನ ಹೋಗಿ ಬರೋಕ್ಕಾಗ್ಲಿ ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. ಯಾವುದೇ ಚಿಕ್ಕ ರೋಡ್ ಇದ್ರೂ ಆರಾಮಾಗಿ ಬೈಕ್ ನುಗ್ಗಿಸ್ಕೊಂಡು ಹೋಗಂಗ್ ಹೋಗ್ಬೋದು. ಮತ್ತೊಂದು ಇಲ್ಲಿ ಓಮ್ನಿ ನೋಡ್ತಾ ಇರ್ಬೋದು. ಇದು ಫ್ಯಾಮಿಲಿಗೂ ಹಾಗೂ ಲಗೇಜ್ಗೂ ಆಗುತ್ತೆ, ಇಲ್ಲ ಸ್ಕೂಲ್ ಬಾಡಿಗೆ ಓಡೋರ್ಗೂ ಅದಕ್ಕೂ ಆಗುತ್ತೆ. ಒಂದು ಪ್ರತಿಯೊಂದು ಮೂರಕ್ಕೂ ಇಂಪಾರ್ಟೆಂಟ್ Car ಆಗಿರುತ್ತೆ ಇದು. ಸರ್, ಯಾವ ಮಾಡಲ್ ಸರ್ ಇದು?
2012 ಮಾಡಲು, ಸೆಕೆಂಡ್ ಓನರು, ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ. ಆಸ್ it is 1,65,000ಕ್ಕೆ final ಮಾಡ್ಬಿಡಿ.
1,00,000 65,000 ರೂಪಾಯಿ ಫೈನಲ್ ಮಾಡ್ಕೊಟ್ಬಿಡ್ತೀರಾ?
65,000 ಮಾಡ್ಬಿಡಿ. ಹಾಂ, ಹೌದು ಹೌದು sir.
Okay sir. Sir, next ಇದೆ ಸರ್ ಇದು?
2015 ಮಾಡಲು, ಪಲ್ಸ್. ಇದು ಸಾರಿ, ಇದು ಡ್ಯಾಟ್ಸನ್ ಗೋ. ಡ್ಯಾಟ್ಸನ್ ಗೋ, 2015 ಮಾಡಲು, ಪೆಟ್ರೋಲ್ ಗಾಡಿ. ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ. ಇದು 2.25 ಹೇಳೋದು, ಫೈನಲ್ ಟು ಫೈನಲ್ 2,05,000 ಫೈನಲ್ ಮಾಡಿಬಿಡಿ.
2.25 ಹೇಳ್ತಾ ಇದ್ದಾರೆ. 2,05,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತಾರೆ. ಅದು ಕೂಡ ನಿಮಗೆ ಲೋನ್ ಕೂಡ ಮಾಡಿಸಿ ಕೊಡ್ತಾರೆ.
ಗಾಡಿ ತುಂಬ ಚೆನ್ನಾಗಿದೆ ಸರ್ ಇದು.
ಮತ್ತೊಂದು ವ್ಯಾಗನ್ ನೋಡ್ತಾ ಇರ್ಬೋದು. ಯಾವ ಮಾಡಲ್ ಸರ್ ಇದು?
2011 ಮಾಡಲು, 59,000 ಓಡಿದೆ, ಸಿಂಗಲ್ ಓನರ್, ಗಾಡಿ ತುಂಬ ಚೆನ್ನಾಗಿದೆ. ಇದು 2.65 ಹೇಳೋದು, ಫೈನಲ್ ಟು ಫೈನಲ್ 2,55,000, ಸಿಂಗಲ್ ಓನರ್, ಗಾಡಿ ತುಂಬ ಚೆನ್ನಾಗಿದೆ ಸರ್.
ಇದಕ್ಕೆ ಲೋನು ಕೂಡ ಮಾಡಿಸ್ಕೊಡ್ತೀರಾ?
ಲೋನು ಕೂಡ ಮಾಡಿಸ್ಕೊಳ್ಳೋಣ. 11, ಸಿಂಗಲ್ ಓನರ್.
Okay sir.
ಆಮೇಲೆ ಇದು
ಮತ್ತೊಂದು ಪೋಲೋ ನೋಡ್ತಾ ಇರ್ಬೋದು. K 03 Bangalore vehicle. ಯಾವ ಮಾಡಲ್ ಸರ್ ಇದು?
2019 ಮಾಡಲು, 20 ರಿಜಿಸ್ಟ್ರೇಷನ್, ಪೆಟ್ರೋಲ್. ಇದು ಮಿಡ್ಲ್ ವರ್ಷನ್. ಇದು 4 ಲಕ್ಷ ಹೇಳೋದು, ಫೈನಲ್ ಟು ಫೈನಲ್ 3,75,000 ಫೈನಲ್ ಮಾಡ್ಬಿಡಿ ಸರ್.
4 ಲಕ್ಷ ಹೇಳ್ತಿದ್ದೀರಾ, 3.75 3,75,000ಕ್ಕೆ ಮಾಡ್ಕೊಟ್ಬಿಡ್ತೀರಾ?
ಫೈನಲ್ ಮಾಡ್ಬಿಡಿ. ಫೈನಲ್ ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ.
ಸರ್, ನೆಕ್ಸ್ಟ್ ಇದು ಸರ್ ಇದು ವೆಹಿಕಲ್?
ಫೋರ್ಡ್ ಫೀಗೋ, 10 ಮಾಡಲು, ಡೀಸೆಲ್. ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ. ಆಯಿಲ್ ಸರ್ವಿಸ್ ಮಾಡ್ಕೋಬೇಕು. 1.75 ಹೇಳೋದು, ಫೈನಲ್ ಟು ಫೈನಲ್ 1,65,000 ಫೈನಲ್ ಮಾಡ್ಬಿಡಿ.
1,60,000 ರೂಪಾಯಿ.
65,000 ಫೈನಲ್ ಮಾಡ್ಬಿಡಿ.
Okay sir.
VXI, AC, power steering, power window ಇದೆ. ಗಾಡಿ ಒರಿಜಿನಲ್ ಇದೆ. ವಾಶ್ ಗೀಶ್ ಮಾಡಿ ಕೊಡ್ತೀವಿ. ಇದು 1,55,000 ಹೇಳೋದು, ಫೈನಲ್ ಟು ಫೈನಲ್ 1,45,000 ಫೈನಲ್ ಮಾಡ್ಬಿಡಿ ಸರ್.
1,45,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತಾರೆ.
Final.
ಗಾಡಿ ಪ್ರತಿಯೊಂದು ಗಾಡಿ ಡಸ್ಟ್ ಇದೆ.
ಹೌದು.
ವಾಶ್ ಕೂಡ ಮಾಡ್ಕೊಡ್ತಾರೆ.
ಹೌದು ಹೌದು ಹೌದು
ಮತ್ತೊಂದು ಆಲ್ಟೋ ನೋಡ್ತಾ ಇರ್ಬೋದು. ಯಾವ ಮಾಡಲ್ ಸರ್ ಇದು?
2010 ಮಾಡಲು, K10. 1.65 ಹೇಳೋದು, ಫೈನಲ್ ಫೈನಲ್ 1,55,000 ಮಾಡ್ಬಿಡಿ ಸರ್.
2011, ಒಂದ್ ಲಕ್ಷದ 2010, ಒಂದ್ ಲಕ್ಷದ
ಹತ್ತು ಹತ್ತು. 65 ಹೇಳೋದು, 1.55 ಫೈನಲ್ ಮಾಡ್ಬಿಡಿ.
1,55,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತಾರೆ. 2010 ಆಲ್ಟೋ.
ಹೌದು ಸರ್.
ಮತ್ತೊಂದು i10 ಇದೆ ಇಲ್ಲಿ, K01 Bangalore vehicle ಆಗಿರುತ್ತೆ. ಸರ್, ಯಾವ ಮಾಡಲ್ ಸರ್ ಇದು?
2010 ಮಾಡಲು, ಪೆಟ್ರೋಲ್ ಗ್ಯಾಸ್ ಎರಡೂ ಇದೆ. ಗಾಡಿ ಬಾಡಿನ ನೀಟಾಗಿದೆ, ಒರಿಜಿನಾಲಿಟಿ ಇದೆ, ಸ್ಪೋರ್ಟ್ಸ್ ವರ್ಷನ್. 2.55 ಹೇಳೋದು, ಫೈನಲ್ ಟು ಫೈನಲ್ 2.45ಕ್ಕೆ ಮಾಡ್ಬಿಡಿ. ಪೆಟ್ರೋಲ್ ಗ್ಯಾಸ್ ಎರಡೂ ಇದೆ.
2,45.
45,000 ಫೈನಲ್ ಮಾಡ್ಬಿಡಿ.
ವಿತ್ LPG ಕೂಡ ಇದೆ ಇದು.
ಹೌದೌದು.
ಬ್ಲಾಕ್ ಕಲರ್ i20 ನೋಡ್ತಾ ಇರ್ಬೋದು, ಸ್ಪೋರ್ಟ್ಸ್. ಸರ್, ಯಾವ ಮಾಡಲ್ ಸರ್ ಇದು?
2011 ಮಾಡಲು, ಪೆಟ್ರೋಲು, ಸ್ಪೋರ್ಟ್ಸು, ಸಿಂಗಲ್ ಓನರ್. ಇದು 2.75 ಹೇಳೋದು, ಫೈನಲ್ ಫೈನಲ್ 2.65 ಕೊಟ್ಬಿಡಿ. ಗಾಡಿ ನೀಟಾಗಿದೆ.
2.65ಗೆ ಫೈನಲ್ ಮಾಡ್ಕೊಡ್ತೀರಾ?
ಫೈನಲ್ ಮಾಡ್ಬಿಡಿ, ಫೈನಲ್ ಮಾಡ್ಬಿಡಿ. 2013 ಮಾಡಲು, XS4, diesel ಗಾಡಿ, VDI ಗಾಡಿ, ಒರಿಜಿನಾಲಿಟಿ ಇದೆ, ವಾಶ್ ಗೀಶ್ ಮಾಡ್ಕೊತೀವಿ. 2.55 ಹೇಳೋದು, ಫೈನಲ್ ಟು ಫೈನಲ್ 2.45ಗೆ ಫೈನಲ್ ಮಾಡ್ಬಿಡಿ.
2,45,000 ರೂಪಾಯಿ.
ಫೈನಲ್ ಮಾಡ್ಬಿಡಿ. ಫೈನಾನ್ಸ್ ಕೂಡ ಮಾಡಿಸ್ಕೊತೀವಿ. ಆಮೇಲೆ ಇದು ನೋಡಿ, Honda City. 2009 ಮಾಡಲು, top end model, automatic, mag wheel, air bag, ABS ಇದೆ, ಗಾಡಿ ಒರಿಜಿನಾಲಿಟಿ ಇದೆ. 3.25 ಹೇಳೋದು, ಫೈನಲ್ 3 ಲಕ್ಷಕ್ಕೆ ಮಾಡ್ಬಿಡಿ ಸರ್.
3,25,000 ಹೇಳ್ತಿದ್ರೆ 3 ಲಕ್ಷ
ಫೈನಲ್ ಮಾಡ್ಬಿಡಿ ಸರ್.
ಮತ್ತೊಂದು ಕ್ವಿಡ್ ನೋಡ್ತಾ ಇದ್ದೀರಾ, K05 Bangalore vehicle. ಯಾವ ಮಾಡಲ್ ಸರ್ ಇದು?
2016 ಮಾಡಲು, ಗಾಡಿ ರನ್ನಿಂಗ್ ಎಲ್ಲ ತುಂಬಾ ಚೆಂದ, RXT, AC, power steering power window ಇದೆ. 2.55 ಹೇಳೋದು, ಫೈನಲ್ ಟು ಫೈನಲ್ 2,45,000 ಫೈನಲ್ ಮಾಡ್ಬಿಡಿ.
2,45,000 ರೂಪಾಯಿ ಫೈನಲ್ ಮಾಡ್ಕೊಬಿಟ್ಟು ಫೈನಾನ್ಸ್ ಕೂಡ ಮಾಡ್ಕೊಡ್ತೀರಾ?
Final. ಫೈನಾನ್ಸ್ ಕೂಡ ಮಾಡಿಸ್ಕೊತೀವಿ.
ಮತ್ತೊಂದು ಆಲ್ಟೋ ನೋಡ್ತಾ ಇರ್ಬೋದು, ಬ್ಲಾಕ್ ಕಲರ್. ಸರ್, ಯಾವ ಮಾಡಲ್ ಸರ್ ಇದು?
2007 ಮಾಡಲು, LXI, AC, power steering ಇದೆ, ಪವರ್ ವಿಂಡೋ ಇದೆ, FC insurance ಎಲ್ಲ ರನ್ನಿಂಗ್ ಇದೆ. ಇದು 95 ಹೇಳೋದು, ಫೈನಲ್ ಫೈನಲ್ 85,000 ಕೊಟ್ಬಿಡಿ ಸರ್ ಫೈನಲ್.
85,000 ರೂಪಾಯಿಗೆ ನಿಮ್ಗೆ 2006 ಆಲ್ಟೋ ಸಿಗ್ತದೆ. ಬ್ಲ್ಯಾಕ್ ಕಲರು, ತುಂಬಾ ಚೆನ್ನಾಗಿದೆ. ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರಿಗೆ ಒಳ್ಳೆ ಉತ್ತಮ ಗಾಡಿ ಅಂತ ಹೇಳ್ಬೋದು. ಬಂದ್ ಕೂತ್ ಮಾತಾಡಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ.
11 ಮಾಡಲು, ಡೀಸೆಲ್ ಗಾಡಿ, ಸ್ವಲ್ಪ ಇಂಜನ್ ಕೆಲಸ ಇದೆ. 1,75,000 ಫೈನಲ್ ಮಾಡ್ಬಿಡಿ ಸರ್.
1,75 ಕೊಟ್ಬಿಡ್ತೀರಾ?
ಕೊಟ್ಬಿಡ್ತೀವಿ. ಡೀಸೆಲ್, 11 ಮಾಡಲು, ಡೀಸೆಲ್, ಸ್ವಲ್ಪ ಇಂಜನ್ ಕೆಲಸ ಮಾಡ್ಕೊಂಡ್ರೆ ಗಾಡಿ ಬೊಂಬಾಟ. ಇಲ್ಲ ಅಂದ್ರೆ ಈ ರೇಟ್ನಲ್ಲಿ ಯಾರು ಸರ್ ಕೊಡ್ತಾರೆ ನಿಮ್ಗೆ?
ಓಕೆ ಸರ್, ಆಯ್ತು.
ಬನ್ನಿ.
ನೋಡಿದ್ರಲ್ಲ, ಇವರ ಶೋರೂಮ್ ಅಲ್ಲಿ ಇವತ್ತು ಎಷ್ಟು ಕಾರ್ಗಳು ಯಾವ ಬೆಲೆಯಲ್ಲಿ ಇತ್ತು ಅಂತ ಅವ್ರು ತಿಳಿಸ್ಕೊಟ್ಟಿದ್ದಾರೆ. ನಿಮ್ಗೆ ಯಾವ್ಯಾವ ಕಾರ್ ಬೇಕೋ ಇವ್ರ ಶೋರೂಮ್ಗೆ ವಿಸಿಟ್ ಮಾಡಿ. ನಾವು ಕೂಡ ನಂಬರ್ನ ಮೆನ್ಷನ್ ಮಾಡ್ತೀವಿ. ಉತ್ತಮ ಬೆಲೆಯಲ್ಲಿ ಕಾರ್ಗಳು ಕೊಡ್ತಾರೆ, ಲೋನ್ ಕೂಡ ಮಾಡಿಸಿ ಕೊಡ್ತಾರೆ. ಈ ಲೊಕೇಶನ್ ಬರೋಕ್ಕೆ ಅವರೇ ಡೀಟೇಲ್ಸ್ ತಿಳಿಸ್ಕೊಡ್ತಾರೆ. ಸರ್, ನಮ್ಮ ವ್ಯೂವರ್ಸ್ಗೆ ನಿಮ್ಮ ಶೋರೂಮ್ ಬರೋಕ್ಕೆ ಎಲ್ಲಿ ಬರಬೇಕು, ಯಾವ ಜಾಗ ಅಂತ ಸ್ವಲ್ಪ ತಿಳಿಸಿ ಸರ್.
ಸರ್, ನಾಗರಬಾವಿ ಸರ್ಕಲ್ ಇದೆಯಲ್ಲ, ಸರ್ಕಲ್ ಇಂದ ನಿಮಗೆ ಡೌನ್ ನಲ್ಲಿ ನಮ್ಮೂರ್ ತಿಂಡಿ ಹೋಟ್ಲ್ ಹೋಗ್ತಿರಲ್ಲ, ನಮ್ಮೂರ್ ತಿಂಡಿ ಹೋಟ್ಲ್ ಹಿಂದೆನೆ ಒಂದು ದೊಡ್ಡ ಮೋರಿ ಸಿಗುತ್ತೆ. ಅಲ್ಲಿ ಬೋರ್ಡ್ ಆಗಿದೆ ನಿಮ್ದು. ಆ ಮೋರಿ ಪಕ್ಕದಲ್ಲೇ ಬಂದ್ರೆ ನಮ್ಮ ಆಫೀಸು. ಅದು ಆಗಿಲ್ಲ ನಿಮ್ಗೆ ಲೊಕೇಶನ್ ನಮ್ಮ ಆಫೀಸ್ ಹಿಂದೆನೆ ನೋಡಿ ಅದು. ವಿಜಯನಗರ nursing college, Nagarbhavi. Vijayanagara nursing college ಇದೇ ಕಾಂಪೌಂಡ್ ನಮ್ದು.
ಅದ್ ಹಾಕೊಂಡ್ರೆ ಡೈರೆಕ್ಟ್
ಡೈರೆಕ್ಟ್ ಇಲ್ಲ ಬರ್ಬೋದು ನೋಡಿ.
ಅವ್ರು ಕೂಡ ತಿಳ್ಸ್ಕೊಂಡಿದ್ದಾರೆ. ಇವ್ರ ನಂಬರ್ ಕೂಡ ಮೆನ್ಷನ್ ಮಾಡ್ತೀವಿ. ಹತ್ರ ಹತ್ರ ಬಂದಂಗೆ ಅವ್ರು ಕಾಲ್ ಮಾಡಿದ್ರೆ ಅವರು ಕೂಡ ಅಡ್ರೆಸ್ ನಿಮ್ಗೆ ಹೇಳ್ತಾರೆ. ಸರ್, ಇಷ್ಟೊತ್ತವರೆಗೂ ನಮ್ಗೆ ನೀವು ಟೈಮ್ ಕೊಟ್ಟು ವಿಡಿಯೋ ಮಾಡ್ಕೊಟ್ಟಿದ್ದಕ್ಕೆ ತುಂಬಾ thanks.
ಓಕೆ ಸರ್. Okay, sir.
ನಿಮ್ಗೂ ಒಳ್ಳೆ ಒಂದು ಬಿಸ್ನೆಸ್
ಆಯ್ತು ಸರ್, ಒಳ್ಳೇದು ಸರ್. ದೇವ್ರು ಒಳ್ಳೇದು ಮಾಡಿ.
Thank you so much, sir.
ಎಲ್ಲರೂ ಒಳ್ಳೇದಾಗ್ಲಿ ಸರ್. ಓಕೆ.